ಸಿಲಿಕಾನ್ ಸಿಟಿ ಬೆಂಗಳೂರಿನ ಕಾರಿನ ಮಾಲೀಕರೇ ಎಚ್ಚರ ಎಚ್ಚರ. ಯಾಕಂದ್ರೆ ನೀವೇನಾದ್ರೂ ಸ್ವಲ್ಪ ಯಾಮಾರಿದ್ರೂ ಕೂಡ ನಿಮ್ಮ ಕಾರಿನ ಕುರುಹು ಸಿಗೋದಿಲ್ಲ. ಎಚ್ಚರ ತಪ್ಪಿದ್ರೆ ಸಿಗೋದಿಲ್ಲ ಕಾರಿನ ಕುರುಹು. ಯಾಕಂದ್ರೆ ಬೆಂಗಳೂರಿನಲ್ಲಿ ಕಾರು ಕಳ್ಳರ ಹಾವಳಿ ಹೆಚ್ಚಾಗಿದೆ. ಮನೆ ಮುಂದೆ ನಿಂತಿದ್ದ ಕಾರನ್ನ ಕಳುವು ಮಾಡ್ತಾರೆ ಇವರು. ಆಟೋಮ್ಯಾಟಿಕ್ ಕೀ ಬಳಸಿ ಕಾರನ್ನ ಆನ್ ಮಾಡ್ತಾರೆ. ಸುಂಕದ ಕಟ್ಟೆಯಲ್ಲಿ ಕಾರು ಕದ್ದಿದ್ದಾರೆ ಕಿಲಾಡಿಗಳು. ಇದೇ ರೀತಿ ಸಾಮಾಜಿಕ ಕಾರ್ಯಕರ್ತೆಯ ಕಾರು ಕಳುವಾಗಿದೆ. ಮನೆ ಮುಂದೆ ನಿಲ್ಲಿಸಿದ್ದ ಕಾರನ್ನ ಕದ್ದು ಪರಾರಿಯಾಗಿದ್ದಾರೆ. ಕಾರು ಕದಿಯುವ ರಭಸದಲ್ಲಿ ಕಳ್ಳರು ಗುದ್ದಿದ್ದಾರೆ ಅನ್ನೋದ್ರ ಕುರಿತಾಗಿಯೂ ಕೂಡ ಮಾಹಿತಿ ಲಭ್ಯವಾಗಿದೆ. ಕಾರಿನ ಸಮೇತ ಎಸ್ಕೇಪ್ ಆಗಿರುವ ಕಳ್ಳರ ಚಲನವಲನ ಅಲ್ಲಿದ್ದಂತಹ ಸಿಸಿಟಿವಿಯಲ್ಲಿ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಲಭ್ಯವಾಗಿರುವಂಥದ್ದು. ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇದೇ ತಿಂಗಳ ಎಂಟನೇ ತಾರೀಕು ಈ ಒಂದು ಘಟನೆ ನಡೆದಿರುವಂಥದ್ದು ಸದ್ಯ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ನೋಡಿ, ಮನೆ ಮುಂದೆ ನಿಲ್ಲಿಸಿದ್ದಂತಹ ಬೈಕ್ಗಳನ್ನ ಕಳವು ಮಾಡ್ತಾ ಇದ್ದಂತಹ ಖದೀಮರನ್ನ ನಾವು ನೋಡಿದ್ದೇವೆ. ಆದ್ರೆ ಈಗ ಮನೆ ಮುಂದೆ ನಿಲ್ಲಿಸಿರುವ ಕಾರ್ಗಳಿಗೂ ಕೂಡ ಸೇಫ್ಟಿ ಇಲ್ಲ. ನಿಮ್ಮ ಕಾರ್ಗಳನ್ನು ಕೂಡ ಕ್ಷಣಾರ್ಧದಲ್ಲಿ ಹೊತ್ತೊಯ್ತಾರೆ. ಆಟೋಮ್ಯಾಟಿಕ್ ಕೀಯನ್ನ ಬಳಸಿ ಸರಾಗವಾಗಿ ಅಲ್ಲಿಂದ ಕಾರನ್ನ ಓಡಿಸ್ಕೊಂಡು ಹೋಗ್ತಾರೆ. ಇದೇ ಕಾರು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇದು ಸಾಮಾಜಿಕ ಕಾರ್ಯಕರ್ತೆಯ ಕಾರು ಅನ್ನೋದ್ರ ಕುರಿತಾಗಿ ಮಾಹಿತಿ ಲಭ್ಯವಾಗಿರುವಂಥದ್ದು. ಈ ಕಾರನ್ನ ಆಟೋಮ್ಯಾಟಿಕ್ ಕೀನಿಂದ ಓಪನ್ ಮಾಡಿ ಅಲ್ಲಿಂದ ಸರಾಗವಾಗಿ ಚಲಾಯಿಸ್ಕೊಂಡು ಹೋಗಿದ್ದಾರೆ ಕಿರಾತಕರು. ಸುಂಕದ ಕಟ್ಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಹೀಗಾಗಿ ಬೆಂಗಳೂರಿನ ಕಾರು ಮಾಲೀಕರೇ ಎಚ್ಚರ. ಗಮನಿಸಬಹುದು ಯಾವ ರೀತಿ ಸರಾಗವಾಗಿ ಚಲಿಸ್ಕೊಂಡು ಹೋಗ್ತಾರೆ ಕಾರನ್ನ ಅಂತ. ಇನ್ನು ಕದ್ದ ರಭಸದಲ್ಲಿ ಎಲ್ಲೋ ಒಂದ್ ಕಡೆ ಗುದ್ದಿದ್ದಾರೆ ಅನ್ನೋದ್ರ ಕುರಿತಾಗಿಯೂ ಕೂಡ ಮಾಹಿತಿ ಇರುವಂಥದ್ದು. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದು. ಈ ಘಟನೆ ಇದೇ ತಿಂಗಳು ಅಂದ್ರೆ ಮೇ ಎಂಟನೇ ತಾರೀಕು ನಡೆದಿರುವಂತಹ ಘಟನೆ ಇದು. ಸದ್ಯ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಕಾರ್ ಮಾಲೀಕರಂತೆಯೇ ಸರಾಗವಾಗಿ ಕಾರಿನ ಡೋರನ್ನ ಓಪನ್ ಮಾಡ್ತಾರೆ, ನೋಡಬಹುದು. ಆಟೋಮ್ಯಾಟಿಕ್ ಕೀಯನ್ನ ಬಳಸಿ ಇವರು ಅನ್ಲಾಕ್ ಆಗಿದ್ದಂತಹ ಕಾರನ್ನ ಲಾಕ್ ಮಾಡ್ತಾರೆ. ಖತರ್ನಾಕ್ ಕಳ್ಳರು. ಈ ಒಂದು ಗ್ಯಾಂಗ್ ಈಗ ಬೆಂಗಳೂರಿನಲ್ಲಿ ಪಸರಿಸಿಕೊಂಡಿದೆ. ನೋಡಿ, ಅಲ್ಲಿ ಸಾರ್ವಜನಿಕರು, ಅಲ್ಲಿನ ಸ್ಥಳೀಯರು ಕೂಡ ಓಡಾಡ್ತಾ ಇದ್ದಾರೆ. ಅವರೇನು ಇವ್ರದೇ ಕಾರ್ ಇರಬಹುದು ಅನ್ನೋ ರೀತಿ ಅವರು ತಮ್ಮ ಪಾಡಿಗೆ ತಾವು ಹೋಗ್ತಾರೆ. ಸೊ ಅಂದ್ರೆ ಅಷ್ಟರ ಮಟ್ಟಿಗೆ ಸರಾಗವಾಗಿ ಕಾರನ್ನ ಅನ್ಲಾಕ್ ಮಾಡಿರುವ ಕಳ್ಳನ ಚಲನವಲನಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇನ್ನು ಕಾರು ಒಳಗೆ ಕುಂತ ನಂತರ ಅಲ್ಲಿ ಸ್ಥಳೀಯರು ಕೂಡ ಸ್ವಲ್ಪ ಮುಂದಕ್ಕೆ ಹೋದಾದ ಮೇಲೆ ಕ್ಷಣಾರ್ಧದಲ್ಲಿ ಯಾವ ರೀತಿ ಕಾರನ್ನ ಓಡಿಸ್ಕೊಂಡು ಅಲ್ಲಿಂದ ಕಾಲ್ ಕೀಳ್ತಾನೆ ಆ ಕಳ್ಳ ಅನ್ನೋದ್ರ ಕುರಿತು ನೀವು ಗಮನಿಸಬಹುದು. ಸದ್ಯ ಅಲ್ಲೇ ಇದ್ದಂತಹ ಸಿಸಿಟಿವಿಯಲ್ಲಿ ಇದಿಷ್ಟು ರೆಕಾರ್ಡ್ ಆಗಿದೆ. ಇನ್ನು ಕಾರಿನ ಮಾಲೀಕರು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ಕೊಟ್ಟಿದ್ದಾರೆ.
ಎಸ್ ನೋಡಿ, ನಿಜಕ್ಕೂ ಕೂಡ ಈ ಕಳ್ಳರು ಇನ್ನೂ ಏನನ್ನ ಬಿಡ್ತಾರೆ ಅಂತ ಮನೆ ಮುಂದೆ ನಿಲ್ಲಿಸಿದ್ದಂತಹ ಬೈಕ್ಗಳು, ಬೆಲೆ ಬಾಳುವ ವಸ್ತುಗಳು ಅಷ್ಟೇ ಯಾಕೆ, ಮೊನ್ನೆ ಮೊನ್ನೆ ಮನೆ ಮುಂದೆ ಬಟ್ಟೆ ಒಣಗಾಕಿದ್ರು ಕೂಡ ಅದನ್ನು ಬಿಡಲಿಲ್ಲ. ಈಗ ಕಾರ್ಗಳನ್ನು ಕೂಡ ಬಿಡ್ತಾ ಇಲ್ಲ. ಕಾರ್ಗಳಿಗೂ ಕೂಡ ಬೆಂಗಳೂರಿನಲ್ಲಿ ಸೇಫ್ಟಿ ಇಲ್ಲದಂತಾಗಿದೆ. ಎಷ್ಟು ಸಲೀಸಾಗಿ ಕಾರಿನ ಓನರು ಅಥವಾ ಕಾರು ನಮ್ಮದೇ ಅನ್ನೋ ರೀತಿ ಆ ಕಳ್ಳ ಬಂದು ಕಾರ್ನೊಳಗಡೆ ಕುಳಿತುಕೊಂಡು ಅಲ್ಲಿಂದ ಓಡಿಸ್ಕೊಂಡು ಹೋಗ್ತಾನೆ ಅನ್ನೋದ್ರ ಕುರಿತು ನೀವು ಗಮನಿಸಬಹುದು. ಸಾಮಾಜಿಕ ಕಾರ್ಯಕರ್ತೆಯೊಬ್ಬರ ಕಾರಿದು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಅವರು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ದಾಖಲಿಸಿದ್ದಾರೆ. ಆದಷ್ಟು ಬೇಗ ಪೊಲೀಸರು ಈ ಒಂದು ಕಳ್ಳರನ್ನ ಹಿಡಿಲೇಬೇಕಾಗಿದೆ, ಎಡೆಮುರಿ ಕಟ್ಟಲೇಬೇಕಾಗಿದೆ. ಯಾಕಂದ್ರೆ ಫುಲ್ ಬೆಂಗಳೂರಿನಲ್ಲಿ ಆಕ್ಟಿವ್ ಆಗ್ಬಿಟ್ರೆ ಕಷ್ಟ. ಈಗಾಗಲೇ ಈ ಒಂದು ವಿಚಾರ ತಿಳಿದು ಬೆಂಗಳೂರಿನ ಮಂದಿ ಶಾಕ್ಗೀಡಾಗಿದ್ದಾರೆ, ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಕೆಲವೊಂದಷ್ಟು ಜನಕ್ಕೆ ಪಾರ್ಕಿಂಗ್ ಅಂತ ಇರುತ್ತೆ, ಅವರಲ್ಲಿ ನಿಲ್ಸ್ಕೊಂಡಿರ್ತಾರೆ. ಇನ್ನು ಕೆಲವೊಂದಷ್ಟು ಜನಕ್ಕೆ ಪಾರ್ಕಿಂಗ್ ಇರೋದಿಲ್ಲ, ಅವರು ರಸ್ತೆಗಳ ಬದಿಯಲ್ಲಿ ನಿಲ್ಲಿಸಬೇಕಾಗತ್ತೆ. ಸೊ ಅಂಥವರ ಪರಿಸ್ಥಿತಿ ಏನು ಹಾಗಿದ್ರೆ ನಮ್ಮ ಕಾರನ್ನು ನಾವು ಯಾವ ರೀತಿ ಸೇಫ್ಟಿಯಾಗಿ ನೋಡ್ಕೊಳ್ಬೇಕು ಅನ್ನೋ ಆತಂಕ ಈಗ ಸಿಲಿಕಾನ್ ಸಿಟಿ ಮಂದಿಗೆ ಎದುರಾಗಿರುವಂಥದ್ದು. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಮನೆ ಮುಂದೆ ನಿಲ್ಲಿಸಿದ್ದಂತಹ ಕಾರನ್ನ ಇಲ್ಲೊಬ್ಬ ಕಳ್ಳ ಸಲೀಸಾಗಿ ಕದ್ದಿರುವಂತಹ ಘಟನೆ ನಡೆದಿದೆ ಸುಂಕದಕಟ್ಟೆಯಲ್ಲಿ. ಸದ್ಯಕ್ಕೆ ಈ ಒಂದು ಘಟನೆ ನೋಡ್ತಾ ಇದ್ರೆ ಬೆಂಗಳೂರಿಗರು ಆತಂಕದಲ್ಲಿದ್ದಾರೆ, ಕಾರನ್ನು ಕೂಡ ಇಷ್ಟು ಸಲೀಸಾಗಿ ಕದಿತಾರಲ್ಲ ಅಂತ. ಈತ ಯಾರು ಏನು ಎತ್ತ ಅನ್ನೋದ್ರ ಕುರಿತಾಗಿ ಏನಾದ್ರೂ ಡೀಟೇಲ್ಸ್ ಸಿಕ್ಕಿದೆಯಾ? ಪೊಲೀಸರ ತನಿಖೆ ಎಲ್ಲಿವರೆಗೂ ಬಂತು? Overall details.
S ಮಧು, ಸದ್ಯ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಸಿಸಿಟಿವಿ ಆಧಾರದ ಮೇರೆಗೆ ಪೊಲೀಸರು ತನಿಖೆಯನ್ನ ಕೂಡ ನಡೀತಾ ನಡೆಸ್ತಾ ಇರುವಂತದ್ದು. ಅಂದ್ರೆ ಇದೇ ಎಂಟನೇ ತಾರೀಕು ಘಟನೆ ನಡೆದಿರುವಂತದ್ದು. ಅಭಯಶೀಲ ಅನ್ನೋರಿಗೆ ಸೇರಿದ ಕಾರ್ ಇದಾಗಿದೆ. ಅಂದ್ರೆ ಸುಂಕದಕಟ್ಟೆಯಲ್ಲಿ ಸಾಮಾಜಿಕ ಕಾರ್ಯಕರ್ತೆ ಕೂಡ ಇವರು ಆಗಿದ್ದಾರೆ. ಸೊ ಈ ಇವರ ಕಾರನ್ನ ಮನೆ ಮುಂದೆ ನಿಲ್ಸಿದ್ರು. ಆದ್ರೆ ರಾತ್ರಿ ಕಳ್ಳ ಆಟೋಮೆಟಿಕ್ ಕೀ ಬಳಸಿ ಕಾರ್ ಆನ್ ಮಾಡುವ ಮೂಲಕ ಕದ್ದೊಯ್ದಿರುತ್ತಾನೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಸಿಸಿಟಿವಿಯಲ್ಲಿ ದೃಶ್ಯ ಕೂಡ ಸೆರೆ ಆಗಿರುವಂತದ್ದು. ಅಂದ್ರೆ ಕಾರು ಕದಿಯುವ ರಭಸದಲ್ಲಿ ಕಾರನ್ನ ಅಲ್ಲೇ ಗುದ್ದಿದ್ದಾನೆ. ಅಂದ್ರೆ ಅವರ ಗೇಟ್ ಬಳಿ ಒಂದು ಗುದ್ದಿ ತದನಂತರ ಕಾರನ್ನ ತೆಗೆದುಕೊಂಡು ಹೋಗುವಂತಹ ದೃಶ್ಯ ಕೂಡ ಸೆರೆಯಾಗಿದೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಸಿಸಿಟಿವಿ ಆಧಾರದ ಮೇರೆಗೆ ಒಂದು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಸಿಲಿಕಾನ್ ಸಿಟಿಯಲ್ಲಿ ಇದೇ ರೀತಿ ಬಹಳಷ್ಟು ಕಾರು ಕಳ್ಳತನ ಪ್ರಕರಣ ಕೂಡ ಬೆಳಕಿಗೆ ಬರ್ತಾ ಇದೆ. ಕೊಂಚ ಸಮಯ ಅಂದ್ರೆ ಸ್ಟಾಪ್ ಆಗಿತ್ತು, ಈಗ ಮತ್ತೆ ಕಳ್ಳರ ಹಾವಳಿ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಮನೆ ಮುಂದೆ ನಿಲ್ಲಿಸಿರುವಂತಹ ಕಾರನ್ನ ಟಾರ್ಗೆಟ್ ಮಾಡಿ ಅದರಲ್ಲೂ ಕೂಡ ಆಟೋಮೆಟಿಕ್ ಆಗಿ ಕೀಯನ್ನ ಬಳಸಿ, ಅಂದ್ರೆ ಯಾವುದೇ ರೀತಿಯಾದಂತಹ ಅವರಿಗೆ ಕೀ ಹ್ಯಾಂಡ್ ಬ್ರೇಕ್ ಆಗ್ಬೋದು ಅಥವಾ ಗಾಜನ್ನ ಪುಡಿ ಪುಡಿ ಮಾಡಿ ಕದ್ದೊಯ್ಯುವಂಥದ್ದು, ಈ ರೀತಿಯಾದಂತಹ ಕೃತ್ಯ ಮಾಡದೆ ಆಟೋಮ್ಯಾಟಿಕ್ ಕೀಯನ್ನ ಬಳಸಿ ಏಕಾಏಕಿ ಅದು ಕೂಡ ಫೈವ್ ಟೆನ್ ಮಿನಿಟ್ಸ್ ಅಲ್ಲಿ ಕದ್ದು ತೆಗೆದುಕೊಂಡು ಹೋಗುವಂತಹ ಘಟನೆ ಕೂಡ ಪದೇ ಪದೇ ಬೆಳಕಿಗೆ ಬರ್ತಾ ಇದೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪಶ್ಚಿಮ ವಿಭಾಗ ಡಿಸಿಪಿ ನೇತೃತ್ವದಲ್ಲಿ ಅಂದ್ರೆ ಕಾಮಾಕ್ಷಿಪಾಳ್ಯ ಪೊಲೀಸರು ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಇದೇ ರೀತಿ ಸಿಲಿಕಾನ್ ಸಿಟಿಯ ಬಹುತೇಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವ ಕಾರಣ ಎಲ್ಲ ಠಾಣೆಯ ಪೊಲೀಸರು ಕೂಡ ಅಲರ್ಟ್ ಆಗಿರುವಂತದ್ದು. ಮಧು.
ಎಸ್, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.